Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕಪ್ಪು ಉದ್ದಿನ ಕಾಳು, ಬ್ಲ್ಯಾಕ್ ಗ್ರಾಮ್ ಅಂತ ಹೇಳ್ತೀವಿ, ಉರಿದ ದಾಲ್. ಅದರಲ್ಲಿ chutney pudi ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಕಪ್ಪು ಉದ್ದಿನ ಕಾಳನ್ನು ತಗೊಳ್ಳೋಣ, ಒಂದು ಬೌಲು. ನಂತರ ಒಂದು ಬೆಳ್ಳುಳ್ಳಿನ ತಗೊಳ್ಳಿ, ಖಾರ ಹುಣಸೆಹಣ್ಣು, ಖಾರದ ತಕ್ಕ ಒಣಮೆಣ್ಸಿನ್ಕಾಯಿ, 2 ಸ್ಪೂನಷ್ಟು ಸಂಬಾರ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನ್ ಮೆಂತ್ಯ, ಉಪ್ಪು ಮತ್ತು ಕರಿಬೇವು ಸೊಪ್ಪನ್ನು ತಗೊಳ್ಳೋಣ. ಒಂದೆರಡು ಗರಿಯಷ್ಟು ಕರಿಬೇವು ಸೊಪ್ಪಾದರೆ ಸಾಕು. ನಂತರ ಒಲೆ ಮೇಲೆ ಬಾಣಲಿ ಇಡಿ, ಸ್ಟವ್ ಹಚ್ಚಿ 1 ಸ್ಪೂನಷ್ಟು ಎಣ್ಣೆನ ಹಾಕೋಣ. ತುಂಬಾ ಈಸಿ ಆಗುತ್ತೆ, ತುಂಬಾ ಬೇಗ ಆಗುತ್ತೆ, ಹೆಲ್ತಿ ಕೂಡ, ತುಂಬಾ ವೆರಿ ವೆರಿ ಹೆಲ್ತಿ ಇದು. ಉದ್ದಿನ ಕಾಳನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ ಇದನ್ನು. ಉದ್ದಿನ ಕಾಳಿನ ಉಪಯೋಗ ಎಲ್ಲರಿಗೂ ಗೊತ್ತಿರುತ್ತೆ. ಇದನ್ನು ಬಾಣಂತರಿಗೆ ಬೇಯಿಸಿ ಕೊಡ್ತೀವಿ. ನಂತರ ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯ ಎಲ್ಲನೂ ಹಾಕಿ ಫ್ರೈ ಮಾಡಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲನೂ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ. ನಮ್ಮ ಕಡೆ ಮಕ್ಕಳು, ಹೆಣ್ಮಕ್ಳು ಮೆಚೂರ್ಡ್ ಆದರೆ ಇದರ ಉದ್ದಿನ ಕಾಳನ್ನು ಬೇಯಿಸ್ಕೊಡ್ತಾರೆ, ಒಗ್ಗರಣೆ ಮಾಡಿಕೊಡ್ತಾರೆ. ಮತ್ತು ಹುಣಸೆಹಣ್ಣನ್ನು ಹಾಕಿ. ಇದರಲ್ಲಿ ಹೈ ಫೈಬರ್ ಇರುತ್ತೆ, ಡೈಜೆಷನ್ಗಂತೂ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಈ ಅದಕ್ಕೆ ಹುರ್ಕೊಂಡ್ರೆ ಸಾಕು. ಆಮೇಲೆ ಇದು ಮೂಳೆನ ಬಲಪಡಿಸುತ್ತೆ, ಬೋನ್ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಆರಿದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡೋಣ. ಡಯಾಬಿಟಿಸ್ ಇರೋರ್ಗಂತೂ ಈ ಉದ್ದಿನ ಕಾಳು ತುಂಬಾ ಒಳ್ಳೆಯದು. ಬಿಳಿ ಉದ್ದಿನ ಕಾಳಲ್ಲ, ಈ ಥರ ಕಪ್ಪು ಉದ್ದಿನ ಕಾಳನ್ನೇ ಬ್ಲ್ಯಾಕ್ ಗ್ರಾಮ್ ಅಂತಿರುತ್ತಲ್ಲ, ಅದನ್ನೇ ತೆಗೆದು ಮಾಡ್ಕೋಬೇಕು. ಈ ಥರ ತುಂಬಾ ಬೇಗ ಆಗುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ಇದನ್ನು chutney pudi ಹದಕ್ಕೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಈ ಹದಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ನೀವು ಮಾಮೂಲಿ ರೊಟ್ಟಿ, ಚಪಾತಿ ಎಲ್ಲ ಅದಕ್ಕೂ ಹಾಕೊಂಡು ತಿನ್ಬೋದು. ಬೇಜಾರಾದಾಗ ಬೇಕಾದರೆ ಹಾಗೇನೂ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಹೇರ್ ಹೆಲ್ತ್ಗೂ ತುಂಬಾ ಒಳ್ಳೆಯದು ಇದು. ನೋಡಿ, ಬಿಸಿ chutney pudi ರೆಡಿ ಆಯಿತು. ರುಚಿ ರುಚಿಯಾದ ಉದ್ದಿನ ಕಾಳಿನ chutney pudi ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.